Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಶ್ರಾವಣ ಮಾಸ ನಮಗೆ ಎಷ್ಟು ಪವಿತ್ರವಾಗಿರುತ್ತೆ, ಎಷ್ಟು ಹೆಣ್ಣು ಮಕ್ಕಳಿಗೆ ಎಲ್ಲಿಲ್ಲದ ಖುಷಿ ಅನ್ನೋದಿರುತ್ತೆ. ಹಬ್ಬ ವ್ರತಗಳು ಅನ್ನೋದು ತುಂಬಾ ಒಳ್ಳೆಯದು. ಯಾಕೆ ಅಂದರೆ ನಾವುಗಳು ಬೇಗ ಎದ್ದು ಕೆಲಸಗಳನ್ನು ಮಾಡ್ಕೊಳ್ಳೋದ್ರಿಂದ ಆರೋಗ್ಯ, ನಾವು ಚುರುಕಾಗಿರ್ತೀವಿ ಹಾಗೂ ಸಂಬಂಧಗಳು ಕೂಡ ತುಂಬ ಗಟ್ಟಿಯಾಗಿರುತ್ತೆ. ಅಂದರೆ ನಾವು ನಮ್ಮ ರಿಲೇಟಿವ್ಸು, ಫ್ರೆಂಡ್ಸು ಇವರುಗಳನ್ನೆಲ್ಲ ಕರ್ಕೊಂಡು ಹಬ್ಬಗಳನ್ನು ಆಚರಣೆ ಮಾಡುವಂಥದ್ದು ಈ ರೀತಿಯೆಲ್ಲ ಇರುತ್ತಲ್ವ. ಆಗ ಸಂಬಂಧಗಳನ್ನು ಕೂಡ ನಾವು ಒಂದು ಕ್ಯಾರಿ ಮಾಡಿಕೊಂಡು ಮುಂದೆ ಹೋಗುವ ರೀತಿ ಆಗುತ್ತೆ. ಈ ಪರಿಹಾರಗಳನ್ನು ನಾವು ಈ ಒಂದು ಶ್ರಾವಣ ಮಾಸದಲ್ಲಿ ಮಾಡಿಕೊಂಡಾಗ, ಏಕೆಂದರೆ ಈ ಶ್ರಾವಣ ಮಾಸ ಅನ್ನೋದು ಎಲ್ಲಿಲ್ಲದ ಒಂದು ಶಕ್ತಿ ಅನ್ನೋದು ಇರುತ್ತೆ. ಈ ಒಂದು ವಾರಗಳಲ್ಲಿ ಅದರದೇ ಆದಂಥ ಒಂದು ಪರಿಹಾರಗಳನ್ನು ಯಾರು ಮಾಡ್ಕೊಳ್ತಾರೆ ಅವರ ಮನೆಯಲ್ಲಿ ಸುಖ, ಶಾಂತಿ, ಅಭಿವೃದ್ಧಿ ಅನ್ನೋದು ತಾನಾಗೇ ಬರುತ್ತೆ. ಏಕೆಂದರೆ ಕೆಲವೊಬ್ಬರ ಮನೆಯಲ್ಲಿ ನಾವು ಹೋದ ತಕ್ಷಣ ಏನೋ ಒಂಥರ ನಮಗೆ ಆ ಮನೆಯಲ್ಲಿ ಕಸಿವಿಸಿ ಥರ ಬೇಗ ಬಂದುಬಿಡ್ಬೇಕಪ್ಪ, ಕಂಫರ್ಟಬಲ್ ಇಲ್ಲ ನಮಗೆ ಅಂತ ಮನಸ್ಸಿಗೆ ಒಂಥರ ಅನ್ನಿಸ್ತಾ ಇರುತ್ತೆ. ಆ ಥರ ಎಲ್ಲನೂ ನಮ್ಮ ಮನೆಯಲ್ಲಿ ಇರಬಾರ್ದು. ದೈವಿಕ ಶಕ್ತಿ ಅನ್ನೋದು ಜಾಸ್ತಿ ಇರಬೇಕು. ಒಬ್ಬರನ್ನ ನಾವು ನೋಡಿದ ತಕ್ಷಣ ಎಷ್ಟು ಕಳೆ ಇದೆ, ಲಕ್ಷ್ಮೀ ದೇವಿಯ ಕಳೆ ಇದೆ, ತುಂಬ ಚೆನ್ನಾಗಿದ್ದಾರಪ್ಪ, ತುಂಬ ಏನೋ ಪಾಸಿಟಿವು ಇವ್ರನ್ನ ನೋಡಿದ ತಕ್ಷಣ ಅಂತ ನಮಗೆ ಕೆಲವೊಬ್ಬರನ್ನ ನೋಡಿದ ತಕ್ಷಣ ನಮ್ಗೆ ಅನಿಸುತ್ತೆ ನೋಡಿ. ಆ ಥರ ನಮ್ಮ ಮನೆಯಲ್ಲೂ ಕೂಡ ದೈವಿಕ ಶಕ್ತಿ ಅನ್ನೋದು ಜಾಸ್ತಿ ಆದಾಗ ಮನಸ್ಸಿಗೆ ತುಂಬ ಖುಷಿ ಕೊಡುತ್ತೆ, ನೆಮ್ಮದಿ ಅನ್ನೋದು ಇರುತ್ತೆ. ನಾವು ದೇವರಿಗೆ ತುಂಬ ಹತ್ತಿರವಾದಾಗ ಈ ಪರಿಹಾರವನ್ನು ನೀವು ತಪ್ಪದೇ ಮಾಡ್ಕೊಳ್ಳಿ. ಮನೆಯ ಹತ್ತಿರ ಪೂಜೆ ಪ್ರತಿಯೊಬ್ಬರೂ ಮಾಡೇ ಮಾಡ್ತಾರೆ. ತುಳಸಿ ಗಿಡ ಅನ್ನೋದು ಎಷ್ಟು ಮುಖ್ಯವಾಗಿರುತ್ತೆ ಅಂದರೆ, ನಾವು ಪೂಜೆ ಮಾಡಲಿ ಬಿಡಲಿ, ದಿನದಲ್ಲಿ 22 ಗಂಟೆಗಳು ಆಕ್ಸಿಜನ್ನನ್ನು ಬಿಡುವಂಥ ಗಿಡ ಇದೆ ಅಂದರೆ ಅದು ತುಳಸಿ ಗಿಡ. ಅದಕ್ಕೆ ಸಮಯ ಇರುವಾಗ ಒಂದು 5 ನಿಮಿಷ, ಅರ್ಧ ಅವರು ಈ ರೀತಿ ನಿಮ್ಮ ಸಮಯಕ್ಕನುಗುಣವಾಗಿ ತುಳಸಿ ಗಿಡದ ಹತ್ತಿರ ಕೂತ್ಕೊಂಡಾಗ ನಮಗೆ ಎಷ್ಟು ಒಳ್ಳೆಯದಾಗುತ್ತೆ, ಚುರುಕಾಗುತ್ತೆ, ಬ್ರೈನ್ ಎಲ್ಲ ಕೂಡ ಒಳ್ಳೆ ಆಲೋಚನೆಗಳು ಬರುತ್ತೆ. ಮನುಷ್ಯನಿಗೆ ಒಳ್ಳೆ ಆಲೋಚನೆಗಳು ಎಷ್ಟು ಮುಖ್ಯ ಅಂದರೆ, ನಾವು ಥಿಂಕ್ ಮಾಡುವ ಒಂದು ವಿಚಾರಗಳಿರಬಹುದು, ಅದು ನಮ್ಮನ್ನು ಅಭಿವೃದ್ಧಿಯ ಕಡೆ ಕರ್ಕೊಂಡೋಗುತ್ತೆ. ಇನ್ನೊಬ್ರಿಗೂ ಕೂಡ ನಾವು ಒಳ್ಳೆಯದನ್ನು ಬಯಸ್ತೀವಿ. ಅದಕ್ಕೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಶುಕ್ರವಾರದ ದಿನ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಈಗ ನಾನು ಇದನ್ನು ತಿಳಿಸ್ತಾ ಇರುವಂಥದ್ದು ಸಾಧ್ಯವಾದಷ್ಟು ಗುರುವಾರ ಮಾಡ್ಕೊಳ್ಳಿ. ಯಾಕಂದರೆ ಗುರುವಾರ ಅನ್ನೋದು ಕೂಡ ಲಕ್ಷ್ಮಿಯ ವಾರ ಆಗಿರೋದ್ರಿಂದ ಅದು ನಮಗೆ ಶ್ರಾವಣ ಮಾಸದಲ್ಲಿ ಬಂದಿರುವ ಗುರುವಾರ ಹಾಗೂ ಶುಕ್ರವಾರಕ್ಕೆ ತುಂಬಾ ಪ್ರಾಧಾನ್ಯತೆ ಇದ್ದೇ ಇರುತ್ತೆ. ನೀವು ಕನ್ಫ್ಯೂಷನ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಈ ದಿನ ಸಾಧ್ಯ ಆದರೆ ಗುರುವಾರ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಶುಕ್ರವಾರ ಮಾಡ್ಕೊಳ್ಳಿ, ತೊಂದರೆನೇ ಇಲ್ಲ. ಈ ಎರಡೂ ದಿನ ಕೂಡ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಅದು ತುಳಸಿ ಗಿಡದ ಹತ್ರ ಮಾಡ್ಕೊಳ್ಳಿ. ಇದನ್ನು ಮತ್ತೆ ನಿಮ್ಮ ಕ್ಯಾಶ್ ಬಾಕ್ಸ್ ಹತ್ರ ಇಟ್ಕೊಳ್ಳಿ. ಯಾಕಂದರೆ ಪ್ರತಿಯೊಬ್ಬರಿಗೂ ಕೂಡ ಒಂದು ಜೋಪಾನ ಮಾಡುವಂಥ ಒಂದು ಜಾಗ ಅನ್ನೋದು ಇರುತ್ತೆ. ನಾವು ತಿಜೋರಿ ಇಟ್ಕೊಂಡಿರ್ತೀವಿ, ಬೀರ್ವಾನಲ್ಲಿ, ಕಪಾಟಲ್ಲಿ, ಈ ಥರ ಅವರವರ ವ್ಯವಸ್ಥೆಗೆ ಅನುಗುಣವಾಗಿ ನಾವು ಜೋಪಾನ ಮಾಡ್ತೀವಲ್ವ, ಆ ಜೋಪಾನ ಮಾಡುವಂಥ ಜಾಗದಲ್ಲಿ ದುಡ್ಡು ಕಾಸು ಅನ್ನೋದು ಇರಬೇಕು. ನಾವು ಎಷ್ಟೇ ಬ್ಯಾಂಕಲ್ಲಿ ಇಟ್ಕೊಂಡ್ರೂ ಕೂಡ ಮನೆಯಲ್ಲಿ ಅನ್ನೋದು ಸ್ವಲ್ಪ ಅವಸರಕ್ಕೆ ದುಡ್ಡು ಇರಲೇಬೇಕು ಅಂತ ಎಷ್ಟು ಜೋಪಾನ ಮಾಡ್ತೀವಿ ನೋಡಿ. ಮನೆಯಲ್ಲಿರುವಂಥ ದುಡ್ಡು ಸುಮಾರು ಜನಕ್ಕೆ ಒಂಥರ ಬೇಸರ ಅನ್ನೋದು ಇರುತ್ತೆ. ಯಾಕಂದರೆ ನಾವು ಕಷ್ಟಪಟ್ಟು ದುಡ್ದಿರ್ತೀವಿ, ಆ ದುಡ್ಡು ನಮ್ಮ ಹತ್ರ ನಿಲ್ಲುತ್ತಾನೆ ಇಲ್ಲ, ಹೆಂಗೋ ಕಷ್ಟಗಳು ಅಂತ ಹೋಗ್ಬಿಡುತ್ತೆ, ಅವಶ್ಯಕತೆಗೆ ಅಂತ ಹೋಗ್ಬಿಡುತ್ತೆ. ಸುಮ್ಮನೆ ಅದನ್ನು ಕಣ್ಣು ತುಂಬ ನೋಡಿದ್ವೋ ಇಲ್ವೋ ಹಾಗೆ ಖಾಲಿ ಆಗ್ತಾನೇ ಇದೆ, ಏನಪ್ಪ ಇದು ಅಂತಂದ್ಬಿಟ್ಟು ತುಂಬ ಜನಕ್ಕೆ ಬೇಜಾರಿರುತ್ತಲ್ವ, ಅವರುಗಳು ಇದನ್ನು ಮಾಡ್ಕೊಳ್ಳಿ. ಹಾಗೂ ನಾವು ಆರಾಮಾಗಿ ಎಲ್ಲ ರೀತಿಯಲ್ಲೂ ಕೂಡ ಕಷ್ಟಪಡ್ತಾ ಇದ್ದೀವಿ, ದುಡಿತಾ ಇದ್ದೀವಿ, ಸಮಯವನ್ನು ವ್ಯರ್ಥ ಮಾಡ್ತಾ ಇಲ್ಲ. ನಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿಯ ಪೂರ್ತಿ ಆಶೀರ್ವಾದ ಬೇಕು ಅಂತ ಹೇಳಿದ್ರೆ ಅವರುಗಳು ಈ ಪರಿಹಾರವನ್ನು ಆರಾಮಾಗಿ ಸಂಜೆ ನೀವು ಮಾಡ್ಕೊಳ್ಳಿ. ಸಂಜೆ ಅನ್ನೋದು ಗೋಧೂಳಿ ಸಮಯದಲ್ಲಿ ಎಲ್ಲ ದೇವತೆಗಳು ಕೂಡ, ಮುಖ್ಯವಾಗಿ ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮೀದೇವಿ ಭೂಲೋಕಕ್ಕೆ ಸಂಚರಿಸೋದಕ್ಕೆ ಬರ್ತಾರೆ ಸ್ನೇಹಿತರೆ. ಅದಕ್ಕೆ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾವ ರೀತಿ ಮಾಡ್ಕೊಳ್ಬೇಕು, ಇದನ್ನು ಮಾಡಿಕೊಂಡು ನಾವು ಈ ದುಡ್ಡಿಡುವ ಜಾಗದಲ್ಲಿ ಇಟ್ಟರೆ ದುಡ್ಡು ಅನ್ನೋದು ನಮ್ಮ ಹತ್ರ ಇರುತ್ತೆ. ಅಂದರೆ ನಾವು ಖರ್ಚೇ ಮಾಡೋದಕ್ಕಾಗೋದಿಲ್ವಾ ಅನ್ನೋ ಥರ ಕೂಡ ಅಂದ್ಕೊಳ್ಬೇಡಿ. ಖರ್ಚು ಮಾಡ್ತಾಯಿದ್ದೀವಿ, ದುಡ್ಡು ಖಾಲಿ ಆಗಿಬಿಡ್ತಾ ಇದೆ ಅಂತ ಕೂಡ ಕೆಲವೊಬ್ಬರು ಬೇಜಾರು ಮಾಡ್ಕೊಳ್ತಾ ಇರ್ತಾರೆ. ಆದರೆ ವ್ಯರ್ಥವಾಗಿ ನಾವು ಅದನ್ನು ನೀರು ಥರ ಹರಿಯೋದಕ್ಕೆ ಬಿಡದೆ ಆ ಒಂದು ದುಡ್ಡು ಕಾಸು ಅನ್ನೋದು ಕಂಟ್ರೋಲಾಗಿ ಇರೋದಕ್ಕೆ ಈ ಪರಿಹಾರ ತುಂಬ ಒಳ್ಳೆಯದಾಗುತ್ತೆ. ಕೆಂಪು ಬಟ್ಟೆಯಲ್ಲಿ 11 ರೂಪಾಯಿ ಇಡಿ ನೀವು. ಆಮೇಲೆ ಏಲಕ್ಕಿಯನ್ನು ಇಡಬೇಕಾಗುತ್ತೆ. 3 ಅಥವಾ 5 ತಗೊಳ್ಳಿ. ಅರಿಶಿಣದ ಕೊಂಬನ್ನು ತಗೊಳ್ಳಿ. ಅರಿಶಿಣದ ಕೊಂಬು ನಮ್ಮ ದುಡ್ಡನ್ನು ಆಕರ್ಷಿಸುವಂಥದ್ದು, ದುಡ್ಡು ವ್ಯರ್ಥವಾಗಿ ಹೋಗದೇ ಇರುವ ರೀತಿ ಕಂಟ್ರೋಲ್ ಮಾಡುತ್ತೆ. ಇನ್ನು ಏಲಕ್ಕಿ ಬಂದು ದುಡ್ಡನ್ನು ಆಕರ್ಷಿಸುತ್ತೆ. ಅರಿಶಿಣ ಕುಂಕುಮವನ್ನು ಸ್ವಲ್ಪ ಹಾಕಿ, ಇದ್ದರೆ ನೀವು ಪಚ್ಚ ಕರ್ಪೂರ ಹಾಕಬಹುದು, ಇಲ್ಲಾಂದರೆ ಪರವಾಗಿಲ್ಲ. ಇಷ್ಟನ್ನು ಗಂಟು ಕಟ್ಟಿಬಿಟ್ಟು ನೀವೇನು ಮಾಡಬೇಕು ಅಂದರೆ ತುಳಸಿ ಗಿಡದ ಹತ್ತಿರ ದೀಪ ಹಚ್ಚಿಬಿಟ್ಟು, ಅಥವಾ ದೀಪ ಹಚ್ಚಿಲ್ಲ ಅಂದ್ರೂ ನೀವು ತುಳಸಿ ಗಿಡದ ಬುಡದಲ್ಲಿ ಇಡಬೇಕು. ಈ ಗಂಟನ್ನು ಕಟ್ಟಿಬಿಟ್ಟು ಕೇಳ್ಕೊಳ್ಬೇಕು. ನಮಗಿರುವ ಆರ್ಥಿಕ ಸಮಸ್ಯೆಗಳು ಇರಬಹುದು, ಹಣಕಾಸಿನ ಸಮಸ್ಯೆ ಅಂತ ಏನು ಹೇಳ್ತೀವಿ, ಅದು ಯಾವುದೇ ರೀತಿಯಲ್ಲಿದ್ದರೂ ಕೂಡ ಅದು ಬಗೆಹರಿಬೇಕು. ನಮಗೆ ದುಡ್ಡು ಚೆನ್ನಾಗಿ ಬರಬೇಕು, ನಮ್ಮ ಸಂಪಾದನೆ ಜಾಸ್ತಿ ಆಗಬೇಕು, ನಾವು ಏನಾದರೂ ಸ್ವಲ್ಪ ಉಳಿತಾಯನಾದರೂ ಮಾಡಲೇಬೇಕು. ಮಾಡಿರುವಂಥ ಉಳಿತಾಯ ಒಳ್ಳೆ ರೀತಿಯಲ್ಲಿ ನಾವು ಅದನ್ನು ಒಂದು ಕಡೆ ಇಡಬೇಕು ಅನ್ನೋದು ಆಸೆ ಇರುತ್ತೆ ಎಲ್ರಿಗೂ ಯಾವುದೋ ಒಂದು ರೂಪದಲ್ಲಿ. ಅದನ್ನೆಲ್ಲನೂ ನಾವು ಪಡ್ಕೊಳ್ಳೋದಕ್ಕೆ ಈ ರೀತಿಯ ಪರಿಹಾರಗಳು ಸಹಾಯಕ್ಕೆ ಬರುತ್ತೆ. ಗಂಟನ್ನು ಕಟ್ಟಿ ತುಳಸಿ ದೇವಿಯ ಹತ್ತಿರ ಒಂದು 3/4 ಅವರ್ ಇಡಬೇಕು. ಒಂದು 45 ನಿಮಿಷ ನೀವು ಆ ಬುಡದಲ್ಲಿ ಇಟ್ಟುಬಿಟ್ಟು ಕೇಳಿಕೊಂಡು ತಗೊಂಡು ಬಂದು ನೀವೆಲ್ಲಿ ಒಡವೆಗಳಿಡ್ತೀರಾ, ದುಡ್ಡಿಡ್ತೀರಾ ನೋಡಿ, ಆ ಜಾಗದಲ್ಲಿ ಒಳಗಡೆ ಸ್ವಲ್ಪ ಪಚ್ಚ ಕರ್ಪೂರವನ್ನು ಪುಡಿ ಮಾಡಿಬಿಟ್ಟು ಹಾಕ್ಬಿಟ್ಟು ಈ ಗಂಟನ್ನು ಇಡಿ. ಪಚ್ಚ ಕರ್ಪೂರವನ್ನು ಯಾರು ಈ ರೀತಿ ಬೀರುವನಲ್ಲಿ ಸ್ವಲ್ಪ ಪುಡಿ ಮಾಡಿದ್ದೇ ಹಾಕ್ಬಿಟ್ಟು ಈ ಪರಿಹಾರಗಳನ್ನು ಮಾಡ್ಕೊಳ್ತಾರೆ ನೋಡಿ, ಅವರ ಮನೆಯಲ್ಲಿ ಲಕ್ಷ್ಮೀದೇವಿ ಸ್ಥಿರ ನಿವಾಸ ಮಾಡ್ತಾಳೆ ಸ್ನೇಹಿತರೆ. ಯಾಕಂದರೆ ಅದೆಲ್ಲವೂ ಕೂಡ ಸುಗಂಧಭರಿತವಾಗಿರುತ್ತೆ. ಎಲ್ಲಿ ಸುಗಂಧಭರಿತವಾಗಿರುತ್ತೆ ಆ ಜಾಗದಲ್ಲಿ ಮಹಾಲಕ್ಷ್ಮಿ ನೆಲೆಸ್ತಾಳೆ. ಇದನ್ನು ನೀವು ಮತ್ತೆ ಯಾವಾಗ ಬದಲಾವಣೆ ಮಾಡ್ಕೊಳ್ಬೇಕು ಅನ್ನೋದು ಫಸ್ಟ್ ಕ್ವಶನ್ ಬರುತ್ತೆ. ಇದನ್ನು ನೀವು ಒಂದು 6 ತಿಂಗಳಿಗೆ ಬದಲಾಯಿಸ್ಕೊಳ್ಬಹುದು, ತೊಂದರೆ ಇಲ್ಲ. ಇದನ್ನೆಲ್ಲ ಎಲ್ಲ ವಸ್ತುಗಳನ್ನು ಕೂಡ ನೀವು ಗಿಡಗಳ ಕೆಳಗೆ, ಹಸಿರು ಗಿಡಗಳ ಹತ್ರ ಹಾಕಬಹುದು, ಹರಿಯುವ ನೀರಿಗೆ ಹಾಕಬಹುದು. 11 ರೂಪಾಯಿ ನೀವು ಏನಾದರೂ ಪೂಜೆ ಸಾಮಾನಿಗೆ ಇಟ್ಕೊಳ್ಳಿ, ಇಷ್ಟೇ ಸುಲಭ.